ಎಲ್ರಿಗೂ ನಮಸ್ಕಾರ. ಇಂದಿನ ವಿಷಯ ಭಾರತೀಯ ಇತಿಹಾಸದಲ್ಲಿ ವಂಶ ಪಾರಂಪರ್ಯ ಅನ್ನೋದು ಬಹಳ ಮುಖ್ಯ. ಈ ವಂಶ ಪಾರಂಪರ್ಯ ಎಲ್ಲಿಂದ ಬೆಳೆದು ಬಂತು, ಈ ಭೂಮಿಯಲ್ಲಿ ಇಲ್ಲಿ ಎಲ್ಲಿಂದ ಆಡಳಿತ ಆರಂಭ ಆಯಿತು ಅನ್ನೋದನ್ನು ಮೊದಲು ಗಮನಿಸ್ತಾ ಆಮೇಲೆ ಇತಿಹಾಸದ ಕಾಲಗಣನೆಯನ್ನು ನೋಡ್ತಾ ಬರ್ತೇನೆ. ಮೊದಲಿಗೆ ಕ್ರೋನಾಲಜಿ, ಎಲ್ಲಿಂದ ಈ ವಂಶ ಪಾರಂಪರ್ಯಗಳು, ಈ ಆಡಳಿತ ವ್ಯವಸ್ಥೆ ಈ ಭೂಮಿಯಲ್ಲಿ ಆರಂಭಗೊಂಡವು ಅನ್ನುವುದನ್ನು ಹೇಳ್ತಾ ಇದ್ದೇನೆ. ಸುಮಾರು ಎಂಟು ಸಾವಿರದ ಇನ್ನೂರ ಮೂವತ್ತೊಂದು ವರ್ಷಗಳ ಹಿಂದೆ, ಅಂದರೆ ಕ್ರಿಸ್ತಪೂರ್ವ ಎಂಟು ಸಾವಿರದ ಇನ್ನೂರ ಮೂವತ್ತೊಂದು ವರ್ಷಗಳ ಹಿಂದೆ, ಕಲಿಯುಗಕ್ಕಿಂತ ಐದು ಸಾವಿರದ ನೂರ ಮೂವತ್ತು ವರ್ಷಗಳ ಹಿಂದೆ ಆನಂದ ಅನ್ನುವಂಥವನ ಆಡಳಿತ ಇತ್ತು ಅಂತ ಹೇಳಲಾಗುತ್ತೆ. ಈತ ವಿಶ್ವಾಮಿತ್ರ ಮಹರ್ಷಿಗಳ ಗೋತ್ರದಿಂದ ಬಂದಂತಹ ಗಾಲವ್ಯ ಕುಲದಲ್ಲಿ ಜನಿಸಿದ ಬ್ರಾಹ್ಮಣನಾಗಿದ್ದ. ಬ್ರಹ್ಮ ಈತನಿಗೆ ಅಧಿಕಾರವನ್ನು ಕೊಡ್ತಾನೆ. ಹೊಸದಾಗಿ ಯಜ್ಞ ಪದ್ಧತಿ, ವಿವಾಹ ಪದ್ಧತಿ ಮತ್ತು ವರ್ಣಾಶ್ರಮ ಪದ್ಧತಿಯನ್ನು ಆರಂಭ ಮಾಡಿದ ಅಂತ ಹೇಳಲಾಗತ್ತೆ. ಈ ವಿಷಯ ವಾಯುಪುರಾಣದ ಇಪ್ಪತ್ತೊಂದನೇ ಅಧ್ಯಾಯದ ಇಪ್ಪತ್ತಾರನೇ ಶ್ಲೋಕ ಮತ್ತು ಇಪ್ಪತ್ತ್ಮೂರನೇ ಅಧ್ಯಾಯದ ನಲವತ್ತಾರನೇ ಶ್ಲೋಕದಲ್ಲಿ ಹೇಳಲ್ಪಟ್ಟಿದೆ. ಇವ ಬ್ರಹ್ಮನ ಮಾನಸಪುತ್ರ ಈತನಾಗಿದ್ದ. ಈತನ ಮಾನಸಪುತ್ರ ವಿರಾಟ. ಇವ ಆನಂದನ ನಂತರ ಆಡಳಿತಕ್ಕೆ ಬಂದ. ಈ ಇವರ ಆಡಳಿತ ಸುಮಾರು ನೂರ ಮೂವತ್ತೆರಡು ವರ್ಷಗಳ ತನಕ ನಡೆಯಿತು ಹೇಳಲಾಗುತ್ತೆ. ಇವನ ನಂತರ ಸುಮಾರು ಮುನ್ನೂರು ವರ್ಷ ಪ್ರಜಾರಾಜ್ಯವಿತ್ತು. ಅಂದರೆ ಈಗ ಹೇಗೆ ಇತ್ತೋ ಅದೇ ರೀತಿಯಲ್ಲಿ ಆಡಳಿತ ನಡೀತಾ ಇತ್ತು, ಯಾವುದೇ ರಾಜನ ಆಡಳಿತ ಇರಲಿಲ್ಲ ಅಂತ ಹೇಳಲಾಗುತ್ತೆ. ಇದೇ ಕಾಲದಲ್ಲಿ ಶತರೂಪ ಅಥವಾ ವಿರಾಜ ಅನ್ನುವಳಿದ್ಲು. ಇವಳು ದೀರ್ಘಕಾಲ ತಪಸ್ಸು ಮಾಡಿ ಸ್ವಯಂಭುವ ಮನುವನ್ನೇ ತನ್ನ ಪತಿಯನ್ನಾಗಿ ಪಡೆದುಕೊಂಡಿದ್ಲು. ಸ್ವಯಂಭುವ ಮನುವಿನಿಂದ ಇವಳಿಗೆ ಪ್ರಿಯವ್ರತ ಮತ್ತು ಉತ್ತಾನಪಾದ ಅನ್ನುವಂತಹ ಏಳು ಮಂದಿ ಪುತ್ರರು ಹುಟ್ಟುತ್ತಾರೆ. ದೇವಹೂತಿ ಮತ್ತು ಆಕೂತಿ ಅನ್ನುವಂತಹ ಮೂರು ಜನ ಕನ್ಯೆಯರು ಹುಟ್ಟುತ್ತಾರೆ. ಇದನ್ನು ಭಾಗವತ ಪುರಾಣದ ಎರಡನೇ ಸ್ಕಂದದ ಒಂದನೇ ಅಧ್ಯಾಯದಲ್ಲಿ ಹೇಳಲ್ಪಟ್ಟಿದೆ. ವಿಷ್ಣು ಪುರಾಣದ ಪ್ರಕಾರ ಪ್ರಕೂತಿ ಮತ್ತು ಆಕೂತಿ ಎಂಬಿಬ್ಬರು ಮಕ್ಕಳಿದ್ರು ಇವಳಿಗೆ. ಅವರಲ್ಲಿ ದೇವಹೂತಿ ಪ್ರಜಾಪತಿಯನ್ನು ಮದುವೆಯಾದರೆ ಆಕೂತಿ ರುಚಿ ಪ್ರಜಾಪತಿಯನ್ನು ಮದುವೆಯಾದಳು ಅಂತ ಬರುತ್ತೆ. ಶತರೂಪ ಸರಸ್ವತಿ ನದಿಯ ತೀರದಲ್ಲಿ ರಾಜ್ಯವನ್ನು ಕಟ್ಟಿಕೊಂಡು ರಾಜಧಾನಿ ರಾಜಧಾನಿಯನ್ನಾಗಿ ಮಾಡಿಕೊಂಡಿದ್ಲು ಅಂತ ಹೇಳಲ್ಪಟ್ಟಿದೆ. ಈ ಸ್ವಯಂಭುವ ಮನುವಿನ ಹಿರಿಯ ಮಗನ ಹೆಸರು ಪ್ರಿಯವ್ರತ. ಈ ಪ್ರಿಯವ್ರತ ಸ್ವಯಂಭುವ ಮನುವಿಗೆ ಉತ್ತಾನಪಾದ ಅನ್ನುವಂತಹ ಇನ್ನೂ ಒಬ್ಬ ಮಗ ಇದ್ದ. ಇದನ್ನು ನಾನು ಮೊದಲೇ ಹೇಳಿದೆ. ಈ ಆಕೂತಿ, ದೇವಹೂತಿ, ಪ್ರಸೂತಿ ಎನ್ನುವಂತಹ ಮೂರು ಪುತ್ರಿಯರಿದ್ದರು. ಹೆಣ್ಮಕ್ಕಳನ್ನು ಕ್ರಮವಾಗಿ ರುಚಿ, ಕರ್ದಮ, ದಕ್ಷನಿಗೆ ಮದುವೆ ಮಾಡಿಕೊಟ್ಟ ಅಂತ ದೇವಿ ಭಾಗವತದ ಎಂಟನೇ ಸ್ಕಂದದಲ್ಲಿ ಹೇಳಲ್ಪಟ್ಟಿದೆ. ಪ್ರಿಯವ್ರತನು ಕರ್ದನ ಕರ್ದಮ ಪ್ರಜಾಪತಿಯ ಮಗಳು ಬರ್ಹಿಷ್ಮತಿಯನ್ನು ಮದುವೆ ಆಗ್ತಾನೆ. ಅವನು ಅವಳಲ್ಲಿ ಸುವ್ರತ್ ಕುಕ್ಷಿ ಎನ್ನುವಂತಹ ಹೆಣ್ಣು ಮಕ್ಕಳನ್ನು ಅಗ್ನಿದ್ರ, ಅಗ್ನಿಬಾಹು, ವಪುಷ್ಮಾನ್, ದ್ಯುತಿಮಾನ್, ಮೇಧಾ, ಮೇಧಾತಿಥಿ, ಭವ್ಯ, ಸವನ, ಪುತ್ರ ಮತ್ತು ಜ್ಯೋತಿಷ್ಮಾನ್ ಎನ್ನುವಂತಹ ಹತ್ತು ಮಕ್ಕಳನ್ನು ಪಡಿತಾನೆ. ಇವರಲ್ಲಿ ಜ್ಯೋತಿಷ್ಮಾನ್ ಅನ್ನುವ ಹೆಸರಿಗೆ ತಕ್ಕಂತೆ ಬಹಳ ತೇಜಸ್ಸನ್ನು ಹೊಂದಿದ್ದ ಅಂತ ಹೇಳಲಾಗುತ್ತೆ. ಇಲ್ಲಿ ಈ ಪುತ್ರರಲ್ಲಿ ಮೇಧಾ, ಅಗ್ನಿಬಾಹು ಮತ್ತು ಪುತ್ರ ಅನ್ನುವಂಥವರು ಯೋಗಾಭ್ಯಾಸದಲ್ಲಿ ಆಸಕ್ತಿಯನ್ನು ಹೊಂದಿದ್ದರು. ತಮ್ಮ ಹಿಂದಿನ ಜನ್ಮಗಳ ಬಗ್ಗೆ ತಿಳಿದುಕೊಂಡಿದ್ದರು ಅಂತ ಹೇಳಲಾಗುತ್ತೆ. ಈ ಪ್ರಿಯವ್ರತ ತನ್ನ ಏಳು ಪುತ್ರರಿಗೆ ಏಳು ದ್ವೀಪಗಳನ್ನು ಹಂಚಿಕೊಡ್ತಾನೆ. ಜಂಬೂ ದ್ವೀಪವನ್ನು ಅಗ್ನಿದ್ರನಿಗೆ, ಪ್ಲಾಕ್ಷ ದ್ವೀಪವನ್ನು ಮೇಧಾತಿಥಿಗೆ, ಶಾಲ್ಮಲಿ ದ್ವೀಪವನ್ನು ವಪುಷ್ಪನಿಗೆ, ಕುಶದ್ವೀಪವನ್ನು ಜ್ಯೋತಿಷ್ಮನಿಗೆ, ಕ್ರೌಂಚ ದ್ವೀಪವನ್ನು ದ್ಯುತಿಮಾನಿಗೆ, ಶಾಖದ್ವೀಪವನ್ನು ಭವ್ಯ ಮತ್ತು ಸವಣನಿಗೆ, ಪುಷ್ಕರ ದ್ವೀಪವನ್ನು ಹಂಚಿಕೊಡ್ತಾನೆ ಅಂತ ಹೇಳಲಾಗಿದೆ. ಅಗ್ನಿದ್ರನಿಗೆ ನಾಭಿ, ಕಿಂಪುರುಷ, ಹರಿವರ್ಷ, ಇಲಾವೃತ, ರಮ್ಯ, ಹಿರಣ್ವಾನ್, ಕುರು, ಭದ್ರಶ್ವ ಮತ್ತು ಕೇತುಮಾಲ ಎನ್ನುವಂತಹ ಒಂಬತ್ತು ಮಕ್ಕಳಿದ್ರು ಅಂತ ವಿಷ್ಣು ಪುರಾಣದ ಒಂದನೇ ಅಧ್ಯಾಯದ ಎರಡನೇ ಶ್ಲೋಕದಲ್ಲಿಯೇ ಬರುತ್ತೆ. ಈ ಪ್ರಿಯವ್ರತ ಒಮ್ಮೆ ತನ್ನ ರಥದಲ್ಲಿ ಮೇರುವನ್ನು ಸುತ್ತಿದ ಅಂತ ಹೇಳಲಾಗತ್ತೆ. ಸೂರ್ಯ ಪ್ರಿಯವ್ರತನೊಂದಿಗೆ ಸ್ಪರ್ಧಿಸಿ ಸೂರ್ಯೋದಯದೊಂದಿಗೆ ತನ್ನ ಪ್ರದಕ್ಷ ಪ್ರದಕ್ಷಿಣೆಯನ್ನು ಪ್ರಾರಂಭಿಸಿ ಸೂರ್ಯಾಸ್ತದ ಸಮಯದಲ್ಲಿ ಅದನ್ನು ಮುಗಿಸಿದಂತೆ ರಾತ್ರಿಗಳು ಹಗಲಿನಂತೆ ಕಾಣುವಂತೆ ಮತ್ತು ಸೂರ್ಯನು ಮಂದವಾಗಿ ಮಸುಕಾಗಿ ಕಾಣುವಂತೆ ಏಳು ದಿನಗಳನ್ನು ಮಾಡಿದರು ಅಂತ ಹೇಳಲಾಗತ್ತೆ. ಸೂರ್ಯನು ನಿರಾಶೆಗೊಂಡ ಮತ್ತು ತ್ರಿಮೂರ್ತಿಗಳ ಕೋರಿಕೆಗೆ ಮೇರೆಗೆ ಪ್ರಿಯವ್ರತನು ತನ್ನ ಪ್ರದಕ್ಷಿಣೆಯನ್ನು ನಿಲ್ಲಿಸ್ತಾನೆ. ಇದು ಏಳು ದಿನಗಳ ಕಾಲ ಪ್ರಿಯವ್ರತನ ಪ್ರದಕ್ಷಿಣೆಯ ಮಾರ್ಗವಾಗಿದೆ. ಅದು ನಂತರ ಪುರಾಣ ಪ್ರಸಿದ್ಧಿಯ ಏಳು ಸಾಗರವಾಯಿತು ಅಂತ ಕಂಬರಾಮಾಯಣದ ಯುದ್ಧಕಾಂಡದಲ್ಲಿ ಹೇಳಲ್ಪಟ್ಟಿದೆ. ಇನ್ನು ಉತ್ತಾನಪಾದನ ವಿಷಯವನ್ನು ಮುಂದಿನ ಹಂತದಲ್ಲಿ ಹೇಳ್ತೇನೆ. ಧನ್ಯವಾದಗಳು.